ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ತೆ. ನಾನು ನಿಮ್ಮ K fifteen boy. Friends, ಇವತ್ತು ನಾನು ಬಂದಿರೋದು ಲಾಲ್ಬಾಗ್ಗೆ, ಬೆಂಗಳೂರಿನ ಒಂದು ಪ್ರಸಿದ್ಧವಾದಂಥ ಸಸ್ಯ ತೋಟಕ್ಕೆ ಬಂದಿರಿದ್ದೀನಿ. ಇಲ್ಲಿ ಎಲ್ಲ ಥರದ ವ್ಯೂಸ್ನ ನೋಡಿದ್ದೀನಿ ಫ್ರೆಂಡ್ಸ್. ನೀವು ನೋಡಿರ್ತೀರ, ರೆಗ್ಯುಲರಾಗಿ ನೀವು ಯೂಸ್ ಮಾಡಿರ್ತೀರ, ನೀವು ಬಂದಿರ್ತೀರ. ಎಲ್ಲ ಪ್ರತಿಯೊಬ್ಬರು ಪ್ರೇಮಿ ಆಗಿರ್ಬೋದು, ಅಂಕಲ್ಸ್ ಆಗಿರ್ಬೋದು, ಆಂಟೀಸ್ ಎಲ್ಲರೂ ಯಾವುದೇ ರೀತಿ ರಿಲ್ಯಾಕ್ಷನ್ಸ್, ಪಬ್ಲಿಕ್ ನ್ಯೂಸ್ಗಳಿರ್ಬೋದು, ಎಲ್ಲ ರೀತಿ ನ್ಯೂಸ್ಗಳಲ್ಲೂ ನೋಡ್ತಾ ಇದ್ದೀರಾ. ತುಂಬ ದಿನದಿಂದ ಏನು ನಡೀತಾ ಇದೆ ಹೇಳ್ರಿ? ಅಶ್ಲೀಲ, ಅನೈತಿಕ ಸಂಬಂಧ, ಬರೀ ಇಂಥದ್ರ ಬಗ್ಗೆನೇ ನಿಮಗೆ ನಮ್ಮ ಫ್ಯೂಚರಲ್ಲಿರುವಂಥ ಕಿಡ್ಸ್ಗಳಿಗೆ ನಾವು ಅದನ್ನೇ ನೀಡ್ತಾ ಇದ್ದೀವಿ. ಬೇರೆ ಯಾವುದೇ ರೀತಿಯಾದಂಥ ಮೋಟಿವೇಶನಲ್ ಸ್ಪೀಚ್ಗಳನ್ನ ನಾವು ನೋಡೋದಕ್ಕೆ ಸಾಧ್ಯ ಆಗ್ತಿಲ್ಲ ಫ್ರೆಂಡ್ಸ್. ಯಾಕೆ ಈ ಥರ ನಡೀತಾ ಇದೆ, ಅಥವಾ ಯಾಕೆ ಈ ಥರ ನಮ್ಮ ಜಮಾನದಲ್ಲಿ ಅಥವಾ ದುನಿಯಾದಲ್ಲಿ ಈಗ ನಾವು ಅಟ್ ಪ್ರೆಸೆಂಟ್ ಟ್ವೆಂಟಿ ಫೈವಲ್ಲಿ ಇದ್ಕೊಂಡು ಈ ಥರ ಮಾಡ್ತಾಯಿದ್ದೀವಿ ಅಂತ ಹೇಳಿಬಿಟ್ಟು ನೀವು ಒಂದ್ಸಲ ಯೋಚನೆ ಮಾಡಿ ಗೈಸ್. ನಾವು ನಮ್ಮ ಖಾಸಗಿ ದೃಶ್ಯಗಳನ್ನ ವೀಡಿಯೋ ಮಾಡ್ಬೋದು, ಅಥವಾ ಯಾವುದೇ ರೀತಿಯಂಥ ಸೆಲ್ಫ್ ಕಾನ್ಫಿಡೆನ್ಸ್ ವೀಡಿಯೋಗಳನ್ನ ರೆಕಾರ್ಡ್ ಮಾಡಿ, ಅಥವಾ ನಮಗೆ ನಂಬಿಕೆ ನಂಬಿಕಸ್ಥ ಯಾವುದೇ ರೀತಿಯಂಥ ವ್ಯಕ್ತಿಗಳ ಜೊತೆ ಯಾವತ್ತೂ ಶೇರ್ ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಇದರಲ್ಲಿ ಎಕ್ಸ್ಪೆಷಲಿ ಗರ್ಲ್ಸ್ಗೆ ಹೇಳೋದು, ನಿಮಗೆ ಯಾವುದೇ ರೀತಿ ಫೋನ್ ಕರೆಗಳು ಮಾಡ್ಬೋದು, ನಿಮಗೆ ಯಾವುದೇ ರೀತಿ ಆಮಿಷಗಳನ್ನ ಒಡ್ಬೋದು, ಏನೇ ಒಂದು ಆಸೆಗಳನ್ನ ಹುಟ್ಟಿಸ್ಬೋದು. ಬಟ್ ನೀವು ಯಾವುದೇ ರೀತಿ ನಿಮ್ಮ ಸೆಲ್ಫ್, ನಿಮ್ಮ ಒಂದು ವೈಯಕ್ತಿಕ ವಿಷಯಗಳನ್ನ ಅಥವಾ ವೈಯಕ್ತಿಕ ಖಾಸಗಿ ದೃಶ್ಯಗಳನ್ನ ಯಾರ ಜೊತೆಗೂ ಶೇರ್ ಮಾಡ್ಕೊಳಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಯಾಕಂದರೆ ಇವಾಗಿನ ಜಮಾನದಲ್ಲಿ ಇಂಟರ್ನೆಟ್ ಅನ್ನೋದು ಒಂದು ಅನೈತಿಕ ವಿಚಾರಗಳನ್ನ ಬಗ್ಗೆ ಶೇರ್ ಮಾಡೋದು ಅಥವಾ ಹಂಚೋದು ಇದೇ ಒಂದು ವಿಷಯ ಆಗಿಬಿಟ್ಟಿದೆ. ಯಾಕಂದರೆ ನೀವು ಹೇಳ್ತಾ ಇರೋದು, ನೀವು ನೀವು ನೋಡ್ತಾ ಇರ್ಬೋದು ಇವತ್ತಿನ ಒಂದು ಸ್ಥಿತಿ ಹೇಗಿದೆ ಅಂದರೆ, ನೀವು ಯಾವುದೇ ರೀತಿ ಅಥವಾ ಬಟ್ಟೆ ಬಿಚ್ಚಿರೋದಾಗಿದ್ದು, ಬಟ್ಟೆ ಹಾಕಿರೋದಾಗಿದ್ದು, ಎಲ್ಲದಕ್ಕೂ ಕಮೆಂಟ್ಗಳು, ಎಲ್ಲದಕ್ಕೂ ನೆಗೆಟಿವ್ ಆನ್ಸರ್ಗಳು ಎಲ್ಲದೂ ಸಿಗ್ತಾಯಿದೆ. ಎಕ್ಸ್ಪೆಷಲಿ ಹೇಳ್ತಾ ಇರೋದು, ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ನಿಮಗೆ ಫಾದರ್ಸ್ ಆಗಿರೋರು ಅಥವಾ ಮದರ್ ಆಗಿರೋರು ಅಂಥವ್ರು ಚೈಲ್ಡ್ಗಳನ್ನ ಅಥವಾ ಮಕ್ಕಳು ಇವಾಗ ತಾನೇ ಹುಟ್ಟಿರುವಂಥವ್ರು, ಇನ್ನು ಮುಂದೆ ಹುಟ್ಟಿರೋರು ಅಂಥವ್ರನ್ನ ನೀವು ಸ್ವಲ್ಪ ಕೇರಾಗಿ ನೋಡ್ಕೋಬೇಕಾಗತ್ತೆ. ಅವ್ರ ಜೊತೆಗೆ ಮೊಬೈಲ್ಗಳನ್ನ ಕೊಡೋದು, ಮೊಬೈಲ್ಗಳಲ್ಲಿ ಬೇಕಾಗಿರೋದು ಇದೆ, ಬೇಡದೇ ಇರೋವಂಥ ವಿಷಯಗಳು ಹಲವಾರು ಇದ್ದಾವೆ. ಅಂಥ ವಿಷಯಗಳ ಬಗ್ಗೆ ಅವ್ರ ತಲೆಯಲ್ಲಿ ಯಾವುದೇ ರೀತಿ ಒಂದು ಪಾಯಿಂಟ್ಗಳು ಕೂರದೇ ಇರೋ ಥರ ನೀವು ನೋಡ್ಕೋಬೇಕಾಗಿರತ್ತೆ. ಮಕ್ಕಳನ್ನ ಚೆನ್ನಾಗಿ ಒಂದು ಸಾಂಸ್ಕೃತಿಕವಾಗಿ ಬೆಳೆಸ್ಬೋದು, ಬೆಳೆಸುವುದು ಈ ಒಂದು ನಾಡಿಗೆ ತುಂಬಾ ಶ್ರೇಯಸ್ಸಾಗಿರತ್ತೆ. ಯಾವುದೇ ರೀತಿಯಂಥ ನೆಗೆಟಿವ್ ಆದಂಥ ಥಾಟ್ಸ್ಗಳನ್ನ ಅವ್ರ ತಲೆಯಲ್ಲಿ ತುಂಬೋದು, ಅಥವಾ ನೀವು ಏನೇ ಒಂದು ಅನೈತಿಕವಾಗಿರ್ಬೋದು, ಖಾಸಗಿ ಇರ್ಬೋದು, ಅಶ್ಲೀಲ ಚಿತ್ರಗಳನ್ನ ಅವ್ರ ಮುಂದೆ ಪ್ರದರ್ಶನ ಮಾಡುವುದು, ನ್ಯೂಸ್ಗಳಲ್ಲಿ ಅವ್ರ ಬಗ್ಗೆ ಅದ್ರ ಬಗ್ಗೆ ಅವ್ರು ಕೇಳುವುದು, ಇಂಥ ಒಂದು ಸಣ್ಣ ಸಣ್ಣ ವಿಷಯಗಳು ತುಂಬಾ ಪ್ರಭಾವಗಳನ್ನ ಬೀರ್ತವೆ. ಯಾಕಂದರೆ ಈ ಒಂದು ಸೋಷಿಯಲ್ ಮೀಡಿಯಾ ಅನ್ನೋದು ಇವಾಗಿನ ಸ್ಥಿತಿಯಲ್ಲಿ ತುಂಬಾ ಗಬ್ಬೆಟ್ಟು ಹೋಗಿದೆ, ಗಬ್ಗೆಟ್ಟು ಹೋಗಿದೆ.
ಈ ಒಂದು ವಿಷಯಗಳನ್ನ ನೀವು ತುಂಬಾ ಪೇರೆಂಟ್ಸ್ಗಳಾದವರು ಎಚ್ಚರಿಕೆಯಿಂದ ನೋಡ್ಕೋಬೇಕಾಗಿರುತ್ತೆ. ನಿಮಗೆ ಆನ್ಲೈನ್ ಕ್ಲಾಸು ಅಥವಾ ಆಫ್ಲೈನ್ ಕ್ಲಾಸು ಎಲ್ಲ ರೀತಿ ಕ್ಲಾಸ್ಗಳನ್ನ ಕೇಳೋದಕ್ಕೆ ಫೋನ್ಗಳು ಇಂಪಾರ್ಟೆಂಟ್ ಆಗಿರುತ್ತೆ. ಬಟ್ ಫೋನಲ್ಲಿ ಕ್ಲಾಸ್ಗಿಂತ ಇಂಪ ಬೇರೆ ಆದಂಥ ಎಲ್ಲ ವಿಷಯಗಳು ಸಿಗ್ತವೆ. ತಂದೆ ತಾಯಿಗಳಿಗೆ ಗೊತ್ತಿರುತ್ತೆ, ತುಂಬಾ ದೊಡ್ಡವರಾಗಿರ್ತೀರ ನೀವು. ಈ ಒಂದು ವಿಚಾರಗಳನ್ನ ಅಥವಾ ಮಕ್ಕಳುಗಳನ್ನ, ನಮ್ಮ ಮಕ್ಕಳು ನಾವು ಏನು ಮಾಡ್ತಾಯಿದ್ದಾರೆ, ಮುಂದೆ ಏನು ಹೋಗ್ತಾರೆ, ಎಲ್ಲಿಗೆ ಹೋಗ್ತಾ ಇದ್ದಾರೆ, ಅಥವಾ ಮೊಬೈಲಲ್ಲಿ ಏನು ಆ್ಯಕ್ಟಿವಿಟೀಸ್ ಮಾಡ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು ತುಂಬಾ ತಿಳ್ಕೊಳ್ಳಿ ಫ್ರೆಂಡ್ಸ್. ಇವಾಗಿನ ಒಂದು ಸಿಚುವೇಷನಲ್ಲಿ ಪ್ರಸ್ತುತ ಆ್ಯಟ್ ಪ್ರೆಸೆಂಟ್ ನಾನೊಬ್ಬ ಯೂಟ್ಯೂಬರ್ ಆಗಿದ್ದೀನಿ, ಕೆ ಫಿಫ್ಟೀನ್ ಬಾಯ್ ಅಂತ ಹೇಳ್ಬಿಟ್ಟು ನನ್ನ ಚಾನಲ್ ಇರೋದು. ಏನೋ ಒಂದು ಮೋಟಿವೇಶನ್ ಸ್ಪೀಚ್ ಕೊಡ್ತಾ ಇದ್ದೇನೆ ಅಂತ ಹೇಳಿ ತಿಳ್ಕೊಬೇಡಿ ಫ್ರೆಂಡ್ಸ್. ಎಟ್ ಪ್ರೆಸೆಂಟ್ ಏನು ನಡೀತಾ ಇದೆ ಜಗತ್ತಲ್ಲಿ ಅಥವಾ ಈ ಒಂದು ಸಮಾಜದಲ್ಲಿ ನಾನು ನೋಡಿದ್ದೀನಿ ಫ್ರೆಂಡ್ಸ್, ತುಂಬಾ ಮಕ್ಕಳು ಹಾಳಾಗಿದ್ದಾರೆ, ತುಂಬಾ ಸ್ಲಮ್ಮರ್ ಇರೋರ ಜೀವನವೂ ಹಾಳಾಗಿದೆ, ರಿಚ್ ಆಗಿರೋರ ಜೀವನವೂ ಹಾಳಾಗಿದೆ. ಎಲ್ಲರ ಒಂದು ಜೀವನಗಳನ್ನು ಈ ಒಂದು ಖಾಸಗಿ ದೃಶ್ಯಗಳ ವಿ ಚಿತ್ರೀಕರಣ ಮತ್ತು ನನ್ನ ನನ್ನ ಪ್ರೈವೇಟ್ ಒನ್ ಲವ್ ಅಥವಾ ಆಫ್ ಲವ್, ಯಾವುದೇ ರೀತಿ ಲವರ್ಸ್ ಇರ್ಬೋದು. ಲವರ್ಸ್ಗಳಿಗೆ ತುಂಬಾ ಇಂಪಾರ್ಟೆಂಟಾಗಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ ಫ್ರೆಂಡ್ಸ್. ನೀವು ಲವ್ ಮಾಡ್ತೀರಾ, ಓಕೆ, ಎಟ್ ಪ್ರೆಸೆಂಟ್ ನಿನ್ನ ಕಣ್ಣಿಂದ ಏನು ನೋಡ್ತೀಯ ಅದನ್ನ ಮಾತ್ರ ನೋಡ್ಕೋ. ಯಾಕೆ ಫೋನಲ್ಲಿ ಯಾಕೆ ಯೂಸ್ ಮಾಡ್ತೀರಾ? ಮೆಸೇಜ್ ಮಾಡಿರಿ, ಪರವಾಗಿಲ್ಲ. ಯಾವುದೇ ರೀತಿ ನಿಮ್ಮ ಥಾಟ್ಸ್, ನಿಮ್ಗೇನು ಎನಿಥಿಂಗ್ ಏನು ಬರುತ್ತೋ ಅದನ್ನು ಮಾಡ್ಕೊಳ್ರಿ. ಬಟ್ ನಿಮ್ಮ ಖಾಸಗಿ ದೃಶ್ಯಗಳನ್ನ ಕಳಿಸೋದಾಗಿರ್ಬೋದು, ಖಾಸಗಿ ವೀಡಿಯೋಗಳನ್ನ ಮಾಡಿಬಿಟ್ಟು ಅವನಿಗೆ ಶೇರ್ ಮಾಡೋದಾಗಿರ್ಬೋದು, ಯಾವುದೇ ರೀತಿ ನೀವು ಏನೇ ಮಾಡಬೇಕಾದ್ರೂ ಸ್ವಲ್ಪ ಯೋಚನೆ ಮಾಡಿ ಗಾಯ್ಸ್. ಇವತ್ತಿನ ಜಮಾನ ತುಂಬಾ ಕೆಟ್ಟದಾಗಿದೆ. ನೀವು ಎಷ್ಟೇ ಒಳ್ಳೆಯವರಾಗಿರ್ಬೋದು, ನೀವು ನಂಬಿರೋರು ಸಹಿತ ಒಳ್ಳೆಯವರು ಅಂತ ಅನಿಸ್ಬೋದು ಆ ಮೂಮೆಂಟ್ಗೆ, ಬಟ್ ಯಾರೂ ಒಳ್ಳೆಯವರಾಗಿರಲ್ಲ. ತುಂಬಾ ಎಚ್ಚರಿಕೆಯಿಂದ ಜೀವನ ನಡೆಸಿ. ಈ ಒಂದು ಕೆ ಎಫ್ ಫಿಫ್ಟೀನ್ ಬಾಯ್ನ ಇದೊಂದು ಮುನ್ಸೂಚನೆ ಅಥವಾ ಜಾಗೃತಿಕವಾಗಿ ಅಂತರ್ಜಾಲದಲ್ಲಿ ಬಿಡ್ತಾ ಇರೋದು. ತುಂಬಾ ಹೆಲ್ತ್ಫುಲ್ಲಿಯಾಗಿ ಯೋಚನೆ ಮಾಡಿ. ಜೀವನ ತುಂಬಾ ಇದೆ, ನೀವು ಮುಂದೆ ತುಂಬಾ ನೋಡೋದಿದೆ. ಆಫ್ಟರ್ ಟ್ವೆಂಟಿ ಫೈವ್ ಆಗ್ತಿದ್ದಂಗೆ ನಿಮಗೂ ಒಂದು ಯೋಚನೆಗಳು ಬರ್ತಾ ಹೋಗ್ತವೆ. ನೀವು ನಿಮ್ಮ ಲೈಫಲ್ಲಿ ಸಫರ್ ಆಗಬೇಕು ಅನ್ನೋದು ಬರುತ್ತೆ. ಬಟ್ ಆಫ್ಟರ್ ಏಯ್ಟೀನ್ ಏನಿದೆ, ಏಯ್ಟೀನಲ್ಲಿ ನೀವು ಲವ್ ಮಾಡಬೇಕು. ಸಾಮಾನ್ಯವಾಗಿ ಎಲ್ಲರಿಗೂ ಎಲ್ಲ ಥರದ ತಲೆಗಳು ಓಡತ್ತೆ ಫ್ರೆಂಡ್ಸ್. ಕೆಲವೊಬ್ಬರಿಗೆ ಬಿಸ್ನೆಸ್ ಮಾಡಬೇಕು, ಕೆಲವೊಬ್ಬರಿಗೆ ಲವ್ ಮಾಡಬೇಕು, ಕೆಲವೊಬ್ಬರಿಗೆ ಅವ್ನು ಅವಳನ್ನೇ ತಗೊಂಡು ಹೋಗ್ಬೇಕು, ಎಲ್ಲ ಥರದ್ದು ಬರುತ್ತೆ ಫ್ರೆಂಡ್ಸ್. ನೀವು ನಿಮ್ಮ ತಲೆಯನ್ನು ಯಾವತ್ತೂ ನಿಮ್ಮ ಕೈಲಿಟ್ಕೊಳ್ಳಿ. ಹಾಗೆ ಯಾವುದೇ ರೀತಿಯಾದಂತಹ ತಮ್ಮ ಪರ್ಸ್ನಲ್ ವೀಡಿಯೋಗಳನ್ನ ಅಥವಾ ಮಕ್ಕಳ ಮುಂದೆ ತಮ್ಮ ಪರ್ಸ್ನಲ್ ಖಾಸಗಿ ಜೀವನಗಳನ್ನ, ಖಾಸಗಿ ಅಶ್ಲೀಲವಾಗಿರುವಂಥ ವೀಡಿಯೋಗಳನ್ನ ಪ್ರದರ್ಶನ ಮಾಡೋದನ್ನ ದಯವಿಟ್ಟು ನಿಲ್ಲಿಸ್ಬಿಡಿ ಫ್ರೆಂಡ್ಸ್. ಯಾಕಂದರೆ ಈ ಒಂದು ಸಮಾಜದಲ್ಲಿ ನಾವು ಸೃಜನಶೀಲತವಾಗಿ ಬದುಕಬೇಕು ಮತ್ತು ಸಾಂಸ್ಕೃತಿಕವಾಗಿ ತೋರಿಸ್ಕೋಬೇಕು. ನಾವಿರೋದು ಇಂಡ್ಯಾದಲ್ಲಿ, ಯಾವುದೇ ಅದರ್ಸ್ ಕಂಟ್ರೀಸ್ ಅಲ್ಲ. ಈ ಒಂದು ಎಸ್ಪೆಷಲಿ ಬೆಂಗಳೂರವ್ರಿಗೆ ಹೇಳೋದೇನೆಂದರೆ, ಸ್ವಲ್ಪ ಸೌಜನ್ಯತೆಯಿಂದ ಬದುಕಿ ಹಾಗೂ ಸಮೃದ್ಧಿಯಾಗಿರಿ. ಯಾವುದೇ ರೀತಿ ಮಕ್ಕಳನ್ನ ನೀವು ಮನೆಯಲ್ಲಿ ನಿಮ್ಮ ಅಪಾರ್ಟ್ಮೆಂಟ್ ಜೀವನ ಆಗಿರ್ಬೋದು ಅಥವಾ ಸ್ಲಮ್ ಜೀವನ ಆಗಿರ್ಬೋದು, ಇನ್ನೇನೋ ಅದರ್ಸ್ ನಿಮ್ಮದು ಸ್ವಂತ ಮನೆ ಇರ್ಬೋದು, ನಿಮ್ಮ ಮಕ್ಕಳು ನಿಮ್ಮ ಏನು ಮಾಡ್ತಾಯಿದ್ದಾರೆ, ಆ್ಯಕ್ಟಿವಿಟೀಸ್ ಏನು ಮಾಡ್ತಾಯಿದ್ದಾರೆ, ಅಥವಾ ಏನು ಸ್ಕೂಲ್ಗೆ ಹೋಗ್ತಾ ಇದ್ದಾರಾ, ಸ್ಕೂಲ್ ಹೋಗಿ ಏನೇನು ತೊಗೊಂಬರ್ತಾ ಇದ್ದಾರೆ, ಏನೇನು ಕಲ್ತ್ಕೊಬರ್ತಾ ಇದ್ದಾರೆ. ಬಟ್ ಅದರ್ಸ್ ಇನ್ನು ಇಂಟರ್ನೆಟ್ಟಲ್ಲಿ ಏನು ಕಲ್ತ್ಕೊತಾ ಇದ್ದಾರೆ, ಏನು ನೋಡ್ತಾ ಇದ್ದಾರೆ, ಯಾರು ಸಹವಾಸ ಮಾಡ್ತಾ ಇದ್ದಾರೆ ಅನ್ನೋದನ್ನ ತುಂಬಾ ಚೆನ್ನಾಗಿ ತಿಳ್ಕೊಳ್ಳಿ ಫ್ರೆಂಡ್ಸ್. ನಾನು ನೋಡಿದ್ದೀನಿ, ತುಂಬಾ ಜನ ನೋಡಿದ್ದೀನಿ, ಸ್ಲಮ್ಗೆ ಹೋಗಿದ್ದೀನಿ, ಅಪಾರ್ಟ್ಮೆಂಟ್ಗೆ ಹೋಗಿದ್ದೀನಿ, ಎಲ್ಲ ಜೀವನ ನೋಡಿದ್ದೀನಿ ಫ್ರೆಂಡ್ಸ್. ತುಂಬಾ ಮಕ್ಕಳು ಹದಗೆಡ್ತಾ ಇದ್ದಾರೆ ಇವಾಗಿನ ಪ್ರಸ್ತುತ ಜನ್ರೇಷನಲ್ಲಿ. ಮಕ್ಕಳುಗಳೇ ಹಾಳಾಗ್ತಾ ಇರೋದು, ಯಾರೋ ತಿಳಿದಿರೋರು ಹಾಳಾಗ್ತಾ ಇರೋದು, ಹಾಳಾಗಿದ್ದಾರೆ ಅವರು, ಬಟ್ ಮಕ್ಕಳು ತುಂಬಾ ಹಾಳಾಗ್ತಿದ್ದಾರೆ. ಈ ಒಂದು ವಿಚಾರದ ಬಗ್ಗೆ ನೀವು ತುಂಬಾ ತಲೆ ಕೆಡಿಸ್ಕೊಳ್ಳಿ. ಪೇರೆಂಟ್ಸ್ ಆಗಿರೋರು ಮುಂದೆ ಒಂದಿನ ಸಫರ್ ಮಾಡೋಕ್ಕಿಂತ ಇವತ್ತು ಸಫರ್ ಮಾಡಿ ನಿಮ್ಮ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ರಿ, ಅವರಿಗೆ ಬುದ್ಧಿವಾದಗಳನ್ನ ಹೇಳ್ರಿ. ನೆಕ್ಸ್ಟ್ ಜನ್ರೇಷನ್ ಯಾವ ರೀತಿ ಇರತ್ತೆ, ನೀವು ಯಾವ ರೀತಿ ಸಫರ್ ಆಗಬೇಕು ಜೀವನದಲ್ಲಿ ಅಂತ ಹೇಳ್ಬಿಟ್ಟು ನೀವು ತಿಳಿಸ್ಕೊಟ್ರೆ ಅವ್ರು ಮುಂದೆ ಒಂದಿನ ಚೆನ್ನಾಗಿ ಅಚೀವ್ಮೆಂಟ್ ಮಾಡ್ತಾರೆ, ಹಾಗೆ ಒಳ್ಳೆ ವ್ಯಕ್ತಿಗಳಾಗ್ತಾರೆ ಸಮಾಜಕ್ಕೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇರೋದು. ಯಾವುದೇ ರೀತಿ ನೆಗೆಟಿವ್ ಥಾಟ್ಸ್ಗಳನ್ನ ಅವ್ರ ತಲೆಯಲ್ಲಿ ತುಂಬಕ್ಕೆ ಹೋಗಬೇಡಿ. ನಾನು ಹೇಳ್ತಾ ಇರೋದು, ನಾನೊಬ್ಬ ಸ್ಲಮ್ ಅಥವಾ ಅಪಾರ್ಟ್ಮೆಂಟ್ ಜೀವನದಲ್ಲಿ ನೋಡಿದ್ದೀನಿ, ಅಥವಾ ಕ ಬೆಂಗಳೂರಿನ ಲಾಲ್ಬಾಗ್ನ ನೋಡಿಕೊಂಡು ಪೀಸಾಗಿ ನಿಮ್ಗೇನೋ ಒಂದು ಎಕ್ಸ್ಪ್ಲೈನ್ ಮಾಡಿಕೊಂಡು ಹೊರಗಡೆ ಬರ್ತಾ ಇದ್ದೀನಿ. ತುಂಬಾ ಜನ ಓಡಾಡ್ತಿದ್ದಾರೆ, ತುಂಬಾ ಪೀಸ್ಫುಲ್ ಆಗಿದೆ. ನಾನೊಬ್ಬ ಬೆಂಗಳೂರನ್ನ ಅಂತ ಹೇಳ್ಕೊಳಕ್ ನನಗೆ ತುಂಬಾ ಹೆಮ್ಮೆ ಆಗುತ್ತೆ. ಬಟ್ ಏನಂದರೆ ಬೆಂಗಳೂರಲ್ಲಿ ಇರೋರ್ಗೆಲ್ಲರಿಗೂ ಹೇಳಿದ್ದೀನಿ, ಅದೇ ರೀತಿ ಜೀವನ ಮಾಡಿ ಫ್ರೆಂಡ್ಸ್. ಲೈಫಲ್ಲಿ ಒಂದಿನ ನಮಗೂ ಟೈಮ್ ಬರುತ್ತೆ, ಸಫರ್ ಮಾಡಬೇಡಿ. ಯಾವುದಕ್ಕೂ ನನ್ನ ಹತ್ರ ಅದಿಲ್ಲ, ಜೇಬಲ್ಲಿ ದುಡ್ಡಿಲ್ಲ, ಕಾಸುಗಳಿಲ್ಲ, ಯಾವುದಕ್ಕೆ ಯೋಚನೆ ಮಾಡೋಕೆ ಹೋಗ್ಬೇಡಿ ಫ್ರೆಂಡ್ಸ್. ಜೀವನ ನಿಮ್ಮದು ದೊಡ್ಡದಾಗಿರುತ್ತೆ, ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಲೈಫಲ್ಲೂ ತುಂಬಾ ನಿಮ್ಮ ಲೈಫ್ ನಿಮಗೆ ದೊಡ್ಡದೇ. ನೀವು ಯಾವ ನೀವು ಯಾವತ್ತಿದ್ರು ನಿಮ್ಮ ಲೈಫಲ್ಲಿ ಹೀರೋನೇ, ತಲೆ ಕೆಡಿಸ್ಕೋಬೇಡಿ.
ಸರ್ ಫೋನ್ ಮಾಡಲ್ಲ.
ಜೀವನ ಸಾಗ್ತಾ ಇರತ್ತೆ, ಹೋಗ್ತಾ ಇರ್ಬೇಕು ನಾವು ಮುಂದೆ ಅಷ್ಟೇ.
ಅಷ್ಟೇ ಅಷ್ಟೇ.
ಯೋಚನೆಗಳು ಮಾತ್ರ ರ ಸರಿಯಾದ ರೀತಿಲಿ ಮಾಡಿ, ಯಾವತ್ತೂ ಸಕ್ಸಸ್ ಕಾಣ್ತೀರಾ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬಾಯ್. ನಾನು ನಿಮ್ಮ ಕೆ ಫಿಫ್ಟೀನ್ ಬಾಯ್. ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಹೀಗೆ ಈ ಒಂದು ಕೆ ಫಿಫ್ಟೀನ್ ಬಾಯ್ನ ಬೆಳೆಸಿ. ನಾವಿರೋದು ಬೆಂಗಳೂರಿನ ಪ್ರತಿಷ್ಠಿತ ಪಾರ್ಕ್ ಆದಂತಹ ಲಾಲ್ಬಾಗ್ನಲ್ಲಿ. ಓಕೆ ಗಾಯ್ಸ್, ಲಾಲ್ಬಾಗ್ ಒಂದು ಟಾಟಾ, ನಂದೊಂದು ಚಾ ಅಷ್ಟೇ. ಬಾಯ್. ಫೈನಲ್ ಆಗಿ ಹೇಳ್ತಾ ಇದ್ದೀನಿ, ಲಾಲ್ಬಾಗ್ ಒಂದು ಟಾಟಾ. ಯಾಕಂದ್ರೆ ನಾನು ಹೇಳೋದೇನಂದ್ರೆ, ಯಾವುದೇ ರೀತಿ ನೆಗೆಟಿವ್ ಥಾಟ್ಸ್ ಇರ್ಬೋದು ಫ್ರೆಂಡ್ಸ್, ನಿಮ್ಮ ಹತ್ರ ಅದಿಲ್ಲ, ಇದಿಲ್ಲ, ಅವನಿಲ್ಲ, ಅವಳಿಲ್ಲ, ನನ್ನ ಹತ್ರ ಲವರ್ ಇಲ್ಲ, ಹಾಕೊಳಕ್ ಚಪ್ಪಲ್ ಇಲ್ಲ, ಶೂಸ್ ಇಲ್ಲ ಅಂತ ಹೇಳ್ಬಿಟ್ಟು ಯಾವತ್ತು ಯಾವುದಕ್ಕೂ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ.
ಎಲ್ಲ ಜಾಲಿ ಜಾಲಿ,
ಟೈಮ್ ಅನ್ನೋದು ಎಲ್ಲದನ್ನೂ ಕೊಡ್ಸುತ್ತೆ, ಎಲ್ಲದನ್ನೂ ರಿಕವರಿಗಳು ಮಾಡಿಸುತ್ತೆ.
ಎಲ್ಲ ಜಾಲಿ ಜಾಲಿ.
ನಮ್ಮ ಹತ್ರನೂ ಎಟ್ ಪ್ರೆಸೆಂಟ್ ಕಾಸುಗಳಿಲ್ಲ ಅಂತ ಅನ್ಕೋಬೋದು, ಆದರೂ ನಾನು ರಿಸ್ಪೆಕ್ಟ್ ಪರ್ಸನ್ನೇ. ಯಾಕೆ ಹೇಳ್ರಿ, ನನ್ನ ಹತ್ರ ಎಲ್ಲ ಇದೆ. I am always present, ಎಲ್ಲದನ್ನೂ ಥಿಂಕ್ ಮಾಡ್ತೀನಿ, ಚೆನ್ನಾಗಿದ್ದೀನಿ ಲೈಫಲ್ಲಿ. ಹಾಗೆ ತುಂಬಾ ಪೀಸ್ಫುಲ್ ಆಗಿರೋ ವಾತಾವರಣದಲ್ಲಿ ಓಡಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾಕೆ ಹೇಳ್ರಿ, ಇಷ್ಟಪಟ್ಟಿರೋದನ್ನ ಯಾವತ್ತೂ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ನಿಮಗೆ ಲೈಫಲ್ಲಿ ಏನು ಸಿಗುತ್ತೋ ಅದನ್ನು ರೂರಾಗಿ ಎಂಜಾಯ್ ಮಾಡಿ. ನಿಮಗೆ ಇವಾಗ ಎಟ್ ಪ್ರೆಸೆಂಟ್ ಏನು ಸಿಗುತ್ತೋ ಅದನ್ನು ಮಾತ್ರ ನಂದು, ನಾನೇನು ಸಿಗುತ್ತೋ ನನ್ನ ಹತ್ರ ಏನಿದೆಯೋ ಅದನ್ನು ಮಾತ್ರ ಅಂದ್ಕೊಳ್ಳಿ. ನೀವು ಬೇರೆದ್ರ ಬಗ್ಗೆ ನೆಕ್ಸ್ಟ್ ಲೆವೆಲ್ಲು ನನ್ನ ಹತ್ರ ಅದಿಲ್ಲ, ಕಾರಿಲ್ಲ, ಸಫರ್ ಯಾವತ್ತೂ ಮಾಡೋಕೆ ಹೋಗ್ಬೇಡಿ ಫ್ರೆಂಡ್ಸ್. ಲೈಫಲ್ಲಿ ನಿಮ್ಗೂ ಲೈಫಲ್ಲಿ ನಿಮಗೂ ಒಂದು ಟೈಮ್ ಬರುತ್ತೆ, ನೀವು ಅಚೀವ್ಮೆಂಟ್ ಆಗ್ತೀರಾ.
ಸೀದಾ ಬಾರಿ ಹೋಗ್ತಾ ಇದೀವಿ.
ಸೊ ನಿಮಗೂ ಗರ್ಲ್ ಫ್ರೆಂಡ್ ಇಲ್ವಾ, ನಿಮಗೂ ಗರ್ಲ್ ಫ್ರೆಂಡ್ ಸಿಗುತ್ತಾಳೆ. ನಾನು ಹೇಳಲ್ಲ ಗರ್ಲ್ ಫ್ರೆಂಡ್ ಮಾಡ್ಕೊಳ್ಳಿ ಅಂತ, ಯಾಕೆ ಹೇಳ್ರಿ, ನಾನೊಬ್ಬ ಫ್ಯಾಮಿಲಿ ಮ್ಯಾನ್. ನಮ್ಮ ಅಪ್ಪ ಅಮ್ಮ ಏನು ತೋರಿಸ್ತಾರ ಕ್ಲಿಯರ್ ಇಲ್ಲ.
ಇದ್ರ ತಕ ನಮ್ ಕಳ್ಸಿ.
ಇದ್ಯಾವ್ದ ಬೆಟ್ಟ ಇದೆಯಲ್ಲ ಬ್ರೋ, ಹೋಗೋಣ?
ಅಲ್ಲೇ ಮೇಲೆ ಹೋಗು.
ಹಾಂ ಹೋಗೋಣ ಬನ್ರಿ.
ಇಲ್ಲಿ ಎಷ್ಟು ಕೆಲಸ ಮಾಡಿದೀವಿ ಗೊತ್ತಾ?
ಹೌದಾ ಗೈಸ್, ಕಬ್ಬನ್ ಪಾರ್ಕ್ ಒಳಗೆ ಬೆಟ್ಟ ಇದೆ.
ನವೆಂಬರ್ ನವೆಂಬರ್ ಒಂದು ಬಂದ್ರೆ ಇಲ್ಲಿ ಎಲ್ಲ ಫಂಕ್ಷನ್ಗಳು ನಡೀತವೆ.
ಬೆಟ್ಟ ನೋಡ್ಕೊಂಡು ಪೀಸಾಗಿ ಹೋಗೋಣ.
ಕನ್ನಡ ನಮ್ದು, ಕನ್ನಡ ನಮ್ದು ಅಂತಾರೆ. ಕನ್ನಡ ನಮ್ದು, ಕನ್ನಡ ನಮ್ದು ಅಂತಾರೆ.
ಹೌದೌದೌದು, ಕನ್ನಡಕ್ಕೆ ಯಾವತ್ತು ಜೈ ಬ್ರೋ.
ಯಾರು ಕನ್ನಡದವ್ರು ಇರಲ್ಲ, ಯಾರು ಕನ್ನಡದವ್ರು ಇರಲ್ಲ ಕಣ.
I am always Kannadiga. ಹೋಗ್ತಾ ಇದ್ದೀವಿ, ಬೆಟ್ಟ ನೋಡೋಣ, ಪೀಸ್ ಆಗಿದೆ. ಹುಡುಗರು ಹುಡುಗಿರು ನಮ್ಮನ್ ಕಪಲ್ಸು ಎಲ್ಲ ಥರದವ್ರು ಸಿಗ್ತಾರೆ ನಿಮಗೆ.
ಭಾಷೆ ಬಿಡು, ನಮ್ಮ ನಮ್ಮ ಭಾಷೆ ಇಲ್ಲ.
ಸಾರಿ ಸಾರಿ ಗೈಸ್, ಈ ಥರ ನಿಮಗೆ ತುಂಬಾ ಯೂಸ್ ಮಾಡಿದ್ದೀನಿ, ಬೇಜಾರು ಮಾಡ್ಕೊಂಡಿಲ್ಲ, ಇವಾಗಲೂ ಬೇಜಾರು ಮಾಡ್ಕೊಳಲ್ಲ ಅನ್ಕೊಂತೀನಿ.
ಹಿಂಗ್ ತಕ.
ಗಾಯ್ಸ್, ಇವತ್ತು ಬಂದಿರೋದು ನೀರ ಕುಡಿಯೋದಿಕ್ಕೆ ನಾವು ಕಬ್ಬನ್ ಪಾರ್ಕ್ಗೆ ಬಂದಿರೋದು. ನೋಡ್ರಿ ಗಾಯ್ಸ್. ಸರ್ ನಿಮ್ಮ ಹೆಸರು?
ಕೇಶವ ಅಂತ.
ಕೇಶವ ಅಂತ ಹೇಳ್ಬಿಟ್ಟು ಇಲ್ಲಿ ಸೆಂಟ್ರಲ್ ಅಲ್ಲಿ ಸಿಗ್ತಾರೆ ನಿಮಗೆ. ನೀರ ಬೇಕು ಅಂತ ಹೇಳ್ಬಿಟ್ರೆ ಇಲ್ಲಿ ಬಂದು ಲಾಲ್ಬಾಗಲ್ಲಿ ಯಾವುದೇ ರೀತಿ ಒರಿಜಿನಲ್ ಪ್ಯೂರ್, ಯಾವುದೇ ರೀತಿ ಕೆಮಿಕಲ್ not used, ಬಂದ್ಬಿಟ್ಟು ಪ್ಯೂರ್ ಆಗಿರೋ ನೈಸರ್ಗಿಕವಾಗಿರುವಂಥ ನೀರನ್ನು ಕುಡ್ಕೊಂಡು ಹೋಗ್ರಿ ಫ್ರೆಂಡ್ಸ್. ಯಾವುದೇ ದುಡ್ಡನ್ನ ವೇಸ್ಟ್ ಮಾಡ್ತೀರಾ, ಇಲ್ಲೂ ಒಂದು ಸ್ವಲ್ಪ ಹೊತ್ತು ನೋಡ್ರಿ. ಎಲ್ಲರೂ ಚೆನ್ನಾಗಿರ್ರಿ, ನಾನು ಚೆನ್ನಾಗಿರ್ತೀನಿ ಗಾಯ್ಸ್. ನಾನು ಕುಡಿತೀನಿ, ಟೇಸ್ಟ್ ಹೆಂಗಿದೆ ಅಂತ ನಿಮಗೆ ತಿಳಿಸ್ತೀನಿ. Okay friends, bye. K fifteen ಬಾಯ್ನ ಯಾವತ್ತೂ ಮರಿದೇ ಇರ್ರಿ. ಇನ್ನೊಂದ್ಸರಿ ಹೇಳ್ರಿ. ತೆಂಗಿ
ಸರ್, ನೀವೀಗ ಕುಡಿತಾ ಇರೋದು ಇದೇ ಹೂವಿನ ತೆಂಗಿನ ಮರದ ಅಮೃತ ಕುಡಿತಾ ಇದ್ದೀರಾ.
ಹೌದಾ?
ಅಮೃತ ಹನಿ ಹನಿನೂ ಅಮೃತ.
ಅಮೃತನೇ.
ತುಂಬಾ ಚೆನ್ನಾಗಿದೆ.
ಓಕೆ ಸರ್, thank you. ನೀವು ಈ ಥರ ಎಕ್ಸ್ಪ್ಲೈನ್ ಮಾಡಿದ್ದಕ್ಕೆ ನಮ್ಮ ಸಬ್ಸ್ಕ್ರೈಬ್ ಕಡೆಯಿಂದ ಇದೆ ಅಂತ ಹೇಳಿ ಟೇಸ್ಟ್ ಮಾಡಿರಿ.
ಎಂತ ಎರಡ
ಎರಡು ಎರಡು ಕೊಡ್ರಿ. ಹೆಂಗಿದೆ ಬ್ರೋ? ಸೂಪರ್ ಆಗಿದೀವಾ? ಹೇಳ್ರಿ ಹಂಗೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ.
ನೀವು ಕುಡಿತಾ ಇರೋದು ತೆಂಗಿನ ಮರದ
ಒಳಗೆ ನೀರ ಸಿಗತ್ತಂತೆ, ನೀರ ಕುಡಿಯೋಣ, ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನಾನು ನಮ್ಮ ಬ್ರೋ ಸೇರಿಬಿಟ್ಟು ಬಂದಿದ್ದೀವಿ. ಸರ್ ತಮ್ಮ ಹೆಸರೇನು?
ಕೇಶವ ಅಂತ.
ಕೇಶವ ಅಂತ ಹೇಳ್ಬಿಟ್ಟು. ಸರ್ ಯಾವಾಗಲೂ ಇಲ್ಲೇ ಸರ್ವ್ ಮಾಡ್ತಾ ಇರ್ತಾರೆ, ನೀವು ಯಾವಾಗಲೂ ಬಂದರೆ ಒಂದ್ಸರಿ ವಿಸಿಟ್ ಮಾಡಿ ಬನ್ನಿ ಗೈಸ್. ಇದು ಯಾವ್ದು ಸರ್ಕಲಿಗೆ ಬಂದ್ಬಿಟ್ವಾ?
ಮತ್ತೆ ಅಲ್ಲಿಗೆ ಅದೇ Round figure.
ಅಲ್ಲೇ ಬಂದ್ಬಿಟ್ವಾ? Round figure ಅಷ್ಟೇ ಅಷ್ಟೇ ಅಷ್ಟೇ, ಫುಲ್ ಪೀಸ್.
ಇಲ್ಲೆಲ್ಲೋ ಇದು ಸಿಗತ್ತಲ್ಲ, ಕಳ್ಳು ಪನ್ನಿ.
ಕಳ್ ಸಿಗತ್ತಾ?
ಹ್ಮ್ ಪೆನ್ನಿ ಪೆನ್ನಿ ಇದು ಏನು ಎಳ್ನೀರು ಇದೆಯಲ್ಲ, ಎಳ್ನೀರು ನೀರ
ಹಾ, ಎಳ್ನೀರಾ? ನೀರ ಸಿಗತ್ತಾ ಬ್ರೋ? ಇಲ್ಲಿ ಎಣ್ಣೆ ಸಿಗತ್ತಂತೆ.
ಊರೇ ಬರ್ತಾ ಆ ಕಡೆ ನೀರು ಆ ಕಡೆ ಹಂಗೆ ಸ್ಲೋ ಮೋಷನ್ ಅಂತ ಆ ವಿಡಿಯೋ ಸ್ಲೋ ಮೋಷನ್ ಆಗಿ ಆ ಝೂಮ್ ಹೋಗಿ ನೀರ ಅಂತ ಬರೋ.
ಇದೇನಾ?
ಹಾಂ, ಅಲ್ಲಿಗೆ.
Thank you.
I am chill.
Yes, I always think
ಅಷ್ಟೇ ಅಷ್ಟೇ.
bro. ನೋಡಿ ಬ್ರೋ, ನಾನು ಹೇಳೋದು ನೋಡ್ಬಿಟ್ಟು ನಕಲಿ ಮಾಡ್ತಿದ್ದಾರೆ. ಗಾಯ್ಸ್ ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಕೆ ಫಿಫ್ಟೀನ್ ಬಾ. ಇವತ್ತು ಬಂದಿರೋದು ಲಾಲ್ ಬಗ್ಗೆ ಸಸ್ಯ ತೋಟ, ಹೂವಿನ ತೋಟ ಅಂತ ಹೇಳ್ಬಿಟ್ಟು ತೋರ್ಸೋದಿಕ್ಕೆ ಕರ್ಕೊಂಬಂದ್ಬಿಟ್ಟು ಸುಮ್ಮನೆ ನಡ್ಕೊಂಡ್ ಬರ್ತಾ ಇದೀನಿ ಬ್ರೋ.
ಓನ್ಲಿ ಫಕಿಂಗ್
ನಿಮ್ಗೇನು ಹೇಳಲಿ, ನನ್ನ ವ್ಯೂವರ್ಸಿಗೆಲ್ಲ ಏನು ಹೇಳ್ತೀನಿ ಹೇಳಿದ್ರೆ, ನಾನು ಯಾವಾಗಲೂ ರೈಟ್ ಆಗಿರೋ ಮೋಟಿವೇಶನ್ಸೇ ಮಾಡೋದು.
ಈ ಕಡೆ ಸೈಡ್ ಬಾ, ಆ ಕಡೆ ಹಿಂದೆ ತಕ್ಕ
ಗೈಸ್, ನಾನು ತುಂಬ ನೋಡಿದ್ದೀನಿ, ತುಂಬ ಜನ ನೋಡಿದ್ದೀನಿ, ತುಂಬ ಓಡಾಡಿದ್ದೀನಿ, ತುಂಬ ಊರು ಸುತ್ತಾಡಿದ್ದೀನಿ. ಗೈಸ್, ಲಾಲ್ ಬಾಗಲ್ಲಿ ಸಿಗೋವಂಥ ಚಪ್ಪರ್ ಪ್ರೇಮಿಗಳು ಎಲ್ಲೂ ಸಿಗಲ್ಲ,
ದೆಂಗು ಅಂದ್ರೆ ಲಾಲ್ ಬಾಗೆ ಡೆಂಗು ಅಂತ, ದೆಂಗು ಅಂದ್ರೆ ಲಾಲ್ ಬಾಗೆ ದೆಂಗು ಅಂದ್ರೆ ಇದಲ್ಲ, ಎಲ್ಲ ಇನ್ನೆ
ಎಲ್ಲೂ ಸಿಗಲ್ಲ ಫ್ರೆಂಡ್ಸ್. ಈ ಥರ ಈ ಥರ ಚಪ್ಪರಾಗಿರೋ ಪ್ರೇಮಿಗಳು ಅಥವಾ ಚಪ್ಪರಾಗಿರೋ ಕಪಲ್ಸ್ಗಳು ಎಲ್ಲೂ ಸಿಗಲ್ಲ ಫ್ರೆಂಡ್ಸ್. ನೀವು ನನ್ನ ಸಪೋರ್ಟ್ ಮಾಡಿದ್ದೀರಾ, ಬೆಳೆಸಿದ್ದೀರಾ, ಹೀಗೆ ನೋಡ್ತಾ ಇರಿ, ಹಾಗೆ ಸಪೋರ್ಟ್ ಮಾಡಿ. ಕೆ ಫಿಫ್ಟೀನ್ ಬಾಯ್ನ ಯಾವತ್ತೂ ಮರಿಬೇಡ್ರಿ. ಗೂಗಲ್ ಆ್ಯಂಡ್ ಯೂಟ್ಯೂಬಲ್ಲಿ ಯಾವತ್ತೂ ಸರ್ಚ್ ಮಾಡಿರಿ, ನನ್ನ ಬಗ್ಗೆ ಹೆವಿ ಡೀಟೇಲ್ಸ್ ಸಿಗತ್ತೆ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ, ಲೈಕ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. Okay friends, bye. ನಮ್ಮನ್ನು ಚಾಟ ಇವ್ರಿಬ್ರನ್ನ ಜೋಬ್ ಮಾಡೋಣ.
ಈ ಚಿನ್ನ ಮಾಡ ಬಂತ
ಹಾಂ,
ಹಿಂಗ್ ತಕ್ಕ ಬಿಡು ಅಷ್ಟೇ. ಹಾ
ಲೈಫಲ್ಲಿ ಏನಿಲ್ಲ ಎತ್ಕೊಂಡು ಎಲ್ಲ ಶೂನ್ಯ ಅಷ್ಟೇ,
ಅಷ್ಟೇ ಅಷ್ಟೇ, ಎಲ್ಲ ಜಾಲಿ ಜಾಲಿ, ಎಲ್ಲ ಮಕ್ಕಳೇ.
ಎಲ್ಲ ಬೋಳಿ ಮಕ್ಕಳೇ. ಗಾಯ್ಸ್, ನಿಮ್ಗೆ ಒಂದು ಹೇಳ್ತೀನಿ ಕೇಳ್ರಿ, ಲೈಫಲ್ಲಿ ಲವ್ ಮಾಡಬೇಕಾ ನಿಮ್ಮ ಏಜ್ಗೆ ಕರೆಕ್ಟ್ ಆಗಿರೋರು ಅಥವಾ ನಿಮ್ಮ ಏಜ್ಗಿಂತ ಒಂದು ವರ್ಷ ಚಿಕ್ಕವ್ರನ್ನ ಮಾಡಿರಿ. ಬಟ್ ಸ್ಕೂಲ್ ಹುಡುಗರ್ನೆಲ್ಲ ಕರ್ಕೊಬಂದ್ಬಿಟ್ಟು ಪಾರ್ಕಲ್ಲಿ ಕುತ್ಕೊಂಡು ಲವ್ ಮಾಡೋದು ಎಷ್ಟು ನಿಜ ಅನ್ಸುತ್ತೆ. ಆದರೂ ಯಾಕೋ ಸರಿ ಅನ್ಸಲ್ಲ ಬ್ರೋ. ನಮ್ಗೆ ಇಂಡಿಯನ್ಸ್ಗೆ ಯಾವತ್ತಿದ್ರು ರೆಸ್ಪೆಕ್ಟಾಗಿ ಬದುಕೋದೇ ತುಂಬ ಇಷ್ಟ. ಬಟ್ ಆದರೆ ಇವಾಗಿನ ಜಮಾನದಲ್ಲಿ ಏನು ನಡೀತಾ ಇದೆ ಹೇಳ್ರಿ, ಚಿಕ್ಕ ಚಿಕ್ಕ ಹುಡುಗಿಯರ್ನ ಕರ್ಕೊಬಂದ್ಬಿಟ್ಟು ಫೇಕ್ ಮಾಡೋದು, ರಮನ್ ಫೇಕ್ ವೀಡಿಯೋಸ್ಗಳನ್ನ ನೋಡೋದು, ಅವ್ರ ಬಗ್ಗೆ ನೆಗೆಟಿವ್ ಕಮೆಂಟ್ಸ್ ಮಾಡೋದು, ಇದೇ ನಡೀತದೆ. ಬಟ್ ನಾನು ಇವತ್ತು ಲಾಲ್ ಬಾಗಿಗೆ ಬಂದಿದ್ದೀನಿ ಬೆಂಗಳೂರಲ್ಲಿ, ಅದು ನಮ್ಮ ಬ್ರೋ ಜೊತೆಗೆ. ಯಾಕೆ ಹೇಳ್ರಿ? Peace of the mind. ಯಾರು ಇಲ್ಲ ನನ್ನ ಜೊತೆ ಬಾಯ್, ಯಾರು ಇಲ್ಲ ನನ್ನ ಜೊತೆ ಫ್ರೆಂಡ್ಸ್.
ಕೆ ಫಿಫ್ಟೀನ್
ಇವತ್ತು ನಾನು ಬಂದಿದ್ದೀನಿ ಯಾಕೆ ಹೇಳ್ರಿ? ಎಂಜಾಯ್ಮೆಂಟ್ ಬ್ರೋ, ನೆಮ್ಮದಿ, ನೆಮ್ಮದಿಗೋಸ್ಕರ ಬಂದಿರೋದು. ಅವನಮ್ಮನ ಹುಡುಗಿ ಇಲ್ಲ, ಯಾರು ಗರ್ಲ್ ಫ್ರೆಂಡ್ ಇಲ್ಲ, ಅವನಮ್ಮ ನೆಕ್ಸ್ ಇಲ್ವಾ, ಯಾರು ಇಲ್ಲ. So guys, enjoyment, only enjoyment, this bro only.
ಓಡಾಡ ಸುಸ್ತಾಗ್ತಾನೆ ಇದ್ಲೆ.
ಗಿಡ ಎಲ್ಲ ಅದೇ ರೀತಿ ಅಕ್ಸೆಪ್ಟ್ ಮಾಡ್ಕೊಂಡು ಲಾಲ್ಬಾಗ್ ಬರ್ತಾರೆ. ಬಟ್ ನಾನು ನಮ್ಮ ಬ್ರೋ ಬಂದಿರೋದು ಬೇರೆ ಏನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು. ನೋಡೋಣ ಬನ್ನಿ ಯಾವ ರೀತಿ ಕಾಣಿಸುತ್ತೆ ಅಂತ.
ಲಾಲ್ ಬಾಗ್ ಬರೋದು ಇದಕ್ಕೋಸ್ಕರ ತಾನೆ.
ಹೌದೌದೌದು,
ಸಾಗರ
ಬನ್ನಿ ಫ್ರೆಂಡ್ಸ್, ನಿಮ್ಗೆ ನಿಜವಾಗ್ಲೂ ನೇಚರ್ ಬೇಕಾ? ಬನ್ನಿ ಕೆ ಫಿಫ್ಟೀನ್ ಬಾಯ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ಸಾಗರ ಜೋಗ ಬನ್ನಿ ತೋರಿಸ್ತೀವಿ ಸ್ವರ್ಗ ಅನ್ನು.
ನಿಮ್ಗೆ ಯಾವ ರೀತಿ ಬೇಕೋ ಎಲ್ಲ ರೀತಿ ನೇಚರ್ ಸಿಗತ್ತೆ. ಇಲ್ಲಿ ಯಾವ್ದೋ ಬೆಳೆಸಿರೋ ಗಿಡಗಳು ನೋಡ್ಕೊಂಡು ಖುಷಿ ಪಡೋ ಜನಗಳ ಮಧ್ಯೆ ಅಲ್ಲೊಬ್ನು ಯಾವನೋ ನಾನೇ ಬೆಳೆಸಿದ್ದೀನಿ ಅಂತ ಹೇಳ್ತಿದ್ದೀನಿ. ಪ್ರತಿ ಸರಿ ಸಾವಿರಾರು ಕೋಟಿಗಳನ್ನ ಇನ್ವೆಸ್ಟ್ಮೆಂಟ್ ಮಾಡುತ್ತೆ. ಬಟ್ ಇಲ್ಲೇನು ಬಂದು ನೋಡಿದ್ರೆ ಅದೇ ಮರ, ಅದೇ ಗಿಡ, ಲೈಫಲ್ಲಿ ಏನಿಲ್ಲ,
ಬನ್ನಿ ಬನ್ರಿ ನಮ್ ಜೋಗ ಸಾಗರ ತೋರಿಸ್ತೀವಿ ಸ್ವರ್ಗನ ಅನ್ಬೇಕು.
ಏನಿಲ್ಲ ಎಂಜಾಯ್ಮೆಂಟ್ ಅನ್ನೋದು ಏನಿಲ್ಲ ಫ್ರೆಂಡ್ಸ್ ಲೈಫಲ್ಲಿ. ಎಲ್ಲ ಬೇಕಾ, ಏನಾದರೂ ಬೇಕು ಅಂದರೆ ತುಂಬ ಜನ ಜೊತೆಯಾಗಿ ಓಡಾಡ್ತಾ ಇರ್ತಾರೆ ಲೈಫಲ್ಲಿ. ಸಿಂಗಲ್ಸ್ ಆಗಿ ಬಂದಿರೋದು ನಾವಿಬ್ರೆ. ಏನು ಹೇಳ್ರಿ? ಯಾಕೆ ಹೇಳ್ರಿ? ಅದಕ್ಕೂ ಅದೃಷ್ಟ ಮಾಡಿರ್ಬೇಕಂತಾರೆ. ಫುಲ್ ಪೀಸ್ ಆಗಿದ್ದೀವಿ, ಸಿಂಗಲ್ ಆಗಿದ್ದೀವಿ, ಯಾರು ಬೇಡ ಫ್ರೆಂಡ್ಸ್. ಜೊತೆಗೆ ನಾನೊಬ್ನು, ನಮ್ಮ ಬ್ರೋ ಒಬ್ರು ಇಬ್ಬರೇ ಇರೋದು. ಲೈಫಲ್ಲಿ ಯಾರನ್ನೂ ಕೇರ್ ಮಾಡಿಲ್ಲ, ಯಾರಿಗೋಸ್ಕರನೂ ಬದುಕಿಲ್ಲ, ನಮಗೋಸ್ಕರ ನಾವು ಬರ್ತಾ ಇರೋದು. ಚಿಲ್ಲಾಗಿದ್ದೀವಿ. ಲಾಲ್ಬಾಗ್ ತುಂಬ ಪ್ರಶಾಂತವಾಗಿದೆ, ಬೆಂಗಳೂರು ತುಂಬ ಕೂಲಾಗಿದೆ, ಮಳೆ ಬೇರೆ ಬರ್ತಾ ಇದೆ, ಫುಲ್ ಪೀಸ್ ಆಗಿದೆ ಫ್ರೆಂಡ್ಸ್. ಗಾಯ್ಸ್, ಹೋಗ್ತಾ ಇದ್ದೀವಿ ಕಬ್ಬನ್ ಪಾರ್ಕ್ ಒಳಗೆ. ನಮ್ಮನ್ನ ಏನು ದುನಿಯಾ ರೀ, ಚಿಲ್ಲಾಗಿದೆ, ವೈಬ್ ಇದೆ, ನೇಚರ್ ಇದೆ, ಗರ್ಲ್ ಫ್ರೆಂಡ್ ಒಂದಿಲ್ಲ ಅಷ್ಟೇ.